Christmas ಡೆಕೋರೇಷನ್ಸ್ ಅಥವಾ ತಗೋ ಅಂತ. ಇದು ಅಷ್ಟೇ ನಂಗೆ ಇಷ್ಟನೇ ಇರಲಿಲ್ಲ ಇದನ್ನ ಕೊಡ್ಸೋದಕ್ಕೆ. Co-ord sets ನ ತರಿಸಿದೀನಿ. ಟಾಪ್ ಬಂದು ಈ ರೀತಿ ಇದೆ, ಸಾಫ್ಟ್ ಆಗಿದೆ, ಹಾಕೊಂಡಾಗೂ ಅಷ್ಟೇ ತುಂಬಾನೇ ಕಂಫರ್ಟಬಲ್. ವರ್ಕ್ ರಾಣಿ ಪಿಂಕ್ ಅಂತ ಏನಂತಾರೆ ಆ ಕಲರ್ ಇಷ್ಟ ಆಗಲ್ಲ. ಹಾಯ್ ಹಲೋ ನಮಸ್ತೆ, welcome to Sushma creatives and vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆಫ್ಟರ್ ಅ ಲಾಂಗ್ ಟೈಮ್ ಒಂದು ಡೈಲಿ ವಿಡಿಯೋ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಟ್ರಿಪ್ ಹೋಗಿ ಬಂದ್ಮೇಲೆ ಡೈಲಿ ವ್ಲಾಗ್ ಮಾಡೇ ಇಲ್ಲ, ಡೈಲಿ ವ್ಲಾಗ್ ಅಪ್ಲೋಡು ಮಾಡಿಲ್ಲ, ಶೂಟ್ ಕೂಡ ಮಾಡ್ಕೊಂಡಿಲ್ಲ. ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಸುಮಾರಷ್ಟು ಜನ ಕೇಳ್ತಾ ಇದ್ರಿ ಡೈಲಿ ವ್ಲಾಗ್ನ ಮಾಡಿ ಅಂತ. ಹೀಗೆ ಇವತ್ತು ಈಚೆ ಹೋಗೋಣ ಅಂತ. ಕ್ರಿಸ್ಮಸ್ ಅಲ್ವಾ, ತುಂಬಾ ಮಾಲ್ಸ್ ಅಲ್ಲೆಲ್ಲ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಲಿಶುಗೂ ಹೋಗಿ ತೋರಿಸ್ಕೊಂಬರೋಣ ಅಂತ. ಆಕ್ಚುಲಿ ಇಲ್ಲ M five mall M five mall M five ಮಾಲಿಗೆ ಹೋಗೋಣ ಅನ್ಕೊಂಡ್ವಿ. ಬಟ್ ಅಲ್ಲಿ ಏನೂ ಕೂಡ ಕ್ರಿಸ್ಮಸ್ಸಿಗೆ ಅಷ್ಟಾಗಿ ಸ್ಪೆಷಲ್ ಆಗಿ ಏನೂ ರೆಡಿ ಮಾಡಿರಲ್ಲ ಅಂದ್ಬಿಟ್ಟು ಇವಾಗ ನಾವು ಹೋಗ್ತಾ ಇರೋದು ಕೋಣನಕುಂಟೆ ಫೋರಮ್ಗೆ. ಒಂದ್ಸರಿ ಆಲ್ರೆಡಿ ಹೋಗಿದೀವಿ, ಅದು ಆಲ್ರೆಡಿ ನಾನು ಶೇರ್ ಮಾಡಿದೀನಿ. ಈಗ ಅವಾಗ ಯಾವುದು ಕೂಡ ಅಷ್ಟಾಗಿ ಶಾಪ್ಸ್ ಎಲ್ಲ ಓಪನ್ ಆಗಿರ್ಲಿಲ್ಲ. ಈಗ ಎಲ್ಲದನ್ನು ಕೂಡ ಓಪನ್ ಆಗಿದೆ ಅನ್ಸುತ್ತೆ. ಮೋರ್ ದೆನ್ ಇಯರ್ ಆಯ್ತಾ ನಾವು ಹೋಗಿ, ಮೋರ್ ದೆನ್ ಇಯರ್ ಆಯ್ತು. ಇವಾಗ ನೋಡೋಣ ಯಾವ್ದೆಲ್ಲ ಶಾಪ್ಸ್ ಓಪನ್ ಆಗಿದೆ ಏನು ಅಂತ. ಹಾಗೆ ಅಲ್ಲಿ ಲೂಲು ಐಪೋ ಮಾರ್ಕೆಟು ಕೂಡ ಇದೆ, ಅಲ್ಲೂ ಕೂಡ ಸ್ವಲ್ಪ ಶಾಪಿಂಗ್ ಇದೆ, ಅಲ್ಲೂ ಕೂಡ ಹೋಗೋಣ ಅಂತ. ಹಾಗೆ ಲಿಶುಗೆ ಕ್ರಿಸ್ಮಸ್ ಡೆಕೋರೇಷನ್ಸ್ ಅಥವಾ ಏನ್ ಸೆಲೆಬ್ರೇಷನ್ಸ್ ಅಲ್ಲಿ ಈವ್ನಿಂಗ್ ಅಲ್ವಾ, ಈವ್ನಿಂಗ್ ಚೆನ್ನಾಗಿರುತ್ತೆ ಅಂತ ಇವಾಗ ಅರೌಂಡ್ ಫೈವ್ ಓ ಕ್ಲಾಕಿಗೆ ರೆಡಿ ಆಗಿದೀವಿ. ಆಕ್ಚುಲಿ ತ್ರೀ ಥರ್ಟಿಗೆ ಬಿಡೋಣ ಅನ್ಕೊಂಡಿದ್ದು ಮನೆ. ವೀಕೆಂಡ್ ಬೇಗ ರೆಡಿ ಆಗ್ಲಿಲ್ಲ, ಹಾಗೇನೆ ಸ್ವಲ್ಪ ಅದು ಇದು ಕೆಲಸ ಇತ್ತು. ಸೊ ಹಾಗಾಗಿ ಈಗ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ, ನೋಡೋಣ ಯಾವ ತರ ರೆಡಿ ಮಾಡಿದ್ದಾರೆ ಅಂತ. ನಂಗೂ ಕೂಡ ಐಡಿಯಾ ಇಲ್ಲ ಯಾವ ತರ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ವೀಕು ಬೇರೆ ಎಲ್ಲಾದ್ರೂ ಮಾಲ್ ಆಫ್ ಏಷ್ಯಾನೋ ಅಥವಾ ಒರಾನ್ಗೋ ಕರ್ಕೊಂಡು ಹೋಗೋಣ ಅಂತ ಇದೀವಿ. ಆಕ್ಚುಲಿ ಮಾಲ್ ಆಫ್ ಏಷ್ಯಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ಯಾರಾದ್ರೂ ಆ ಸರೌಂಡಿಂಗ್ ಅಲ್ಲಿ ಇದ್ರೆ ಹೋಗಿ ಒನ್ಸ್ ಮಕ್ಳನ್ನು ಕರ್ಕೊಂಡೋಗಿ ವಿಸಿಟ್ ಮಾಡ್ಕೊಂಡ್ ಬನ್ನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ದು. ಸೊ ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಇದೀವಿ. ಅಮ್ಮ ಮನೆಗೆ ಹೋಗ್ತೀವಲ್ಲ, ಅಲ್ಲಿಂದ ಹತ್ರ ಆಗುತ್ತೆ. So next week mall of ಏಷ್ಯಾಗೆ ಹೋಗೋಣ ಅಂತ ಇದೀವಿ. ಇನ್ನ ನ್ಯೂ ಇಯರ್ಗೆ ಏನಾದ್ರೂ ಅಲ್ಲಿ ಕ್ಲೋಸ್ ಮಾಡಿದ್ರೆ, ಯಾಕೆಂದ್ರೆ ಲಾಸ್ಟ್ ಇಯರ್ ಕ್ಲೋಸ್ ಮಾಡಿದ್ರು. ಸೊ ಹಾಗಾಗಿ ಈ ಸರಿ ಮುಂಚೆನೆ ಹೋಗಿ ಬಂದ್ಬಿಡೋಣ ಅಂತ. ಲಾಸ್ಟ್ ಇಯರ್ ನಮ್ ನ್ಯೂ ಇಯರ್ಗೆ ಅಲ್ಲಿ ಹೋಗೋಣ ಅನ್ಕೊಂಡಿದ್ವಿ, ಬಟ್ ಹೋಗಕ್ಕಾಗ್ಲಿಲ್ಲ because close ಮಾಡ್ಬಿಟ್ಟಿದ್ರು. ಅದಕ್ಕೆ ಒರಾನ್ಗೆ ಹೋಗಿದ್ವಿ. ಈ ಸರಿ ನ್ಯೂ ಇಯರ್ಗೆ ಏನ್ ಪ್ಲಾನ್ ಅಂತ ಇನ್ನೂ ಏನು ಡಿಸೈಡ್ ಆಗಿಲ್ಲ. ನೋಡೋಣ ಏನಾದ್ರೂ. ಲಿಶು ಒಂದ್ ನಿಮಿಷ ಸುಮ್ಮನೆ ಇರಲ್ಲ. ಸಿಂಪಲ್ ಔಟ್ಫಿಟ್ ಅಷ್ಟೇ. ಜಸ್ಟ್ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ ವೈಟ್ ಟಾಪ್, ಅದನ್ನೇ ಹಾಕೊಂಡಿದ್ದೀನಿ. ಒಂದು ಜೀನ್ಸ್ ಪ್ಯಾಂಟ್ ಜೊತೆ ಪೇರ್ ಮಾಡಿದ್ದೀನಿ. ಲಿಶುಗೆ ಆಕ್ಚುಲಿ ಜೀನ್ಸ್ ಪ್ಯಾಂಟ್ ಹಾಕಿದ್ರೆ ಅವಳೀಗ ಸಣ್ಣ ಆಗಿರೋದ್ರಿಂದ ಲೂಸ್ ಆಗ್ತಿದೆ, ಹಾಗಾಗಿ ಅವಳು ಕೂಡ ಕಂಫರ್ಟಬಲ್ ಆಗಿರಲ್ಲ ಅಂದ್ಬಿಟ್ಟು ಶಾರ್ಟ್ಸ್ ಹಾಕಿದ್ದೀನಿ. ಪ್ಯಾಂಟು ಕೂಡ ತಗೊಂಡಿದ್ದೀನಿ, if in case ಏನಾದ್ರೂ ಚಳಿ ಅಂದ್ರೆ ಹಾಕೋಣ ಅಂತ. ಸೊ ಬನ್ನಿ ಹೋಗೋಣ. ಬರೀ ನಾವು ಮಾಲಿಗೆ ಹೋಗೋ ಅಷ್ಟರಲ್ಲಿ ಅರೌಂಡ್ ಸಿಕ್ಸ್ ತರ್ಟಿ ಆಗಿತ್ತು. ನಾವು ಮಧ್ಯಾಹ್ನನೂ ಕೂಡ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಏನಾದರೂ ಫಸ್ಟು ಸ್ನ್ಯಾಕ್ ಥರ ತಿನ್ನೋಣ ಅಂದ್ಬಿಟ್ಟು ಫಸ್ಟು ಫುಡ್ ಕೌಂಟರಿಗೆ ಹೋಗ್ತಾ ಇದ್ದೀವಿ. ಇನ್ನಿಲ್ಲಿ ಕ್ರಿಸ್ಮಸ್ ಡೆಕೋರೇಷನು ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಲಿಶುಗೂ ಕೂಡ ಇಷ್ಟ ಆಯಿತು. ಅದಾದಮೇಲೆ ಸ್ವಲ್ಪ ಲುಲು ಮಾರ್ಕೆಟಿಗೆ ಹೋಗಿದ್ವಿ. ಅಲ್ಲೊಂದು ಸ್ವಲ್ಪ ಶಾಪಿಂಗ್ ಥರ ಮಾಡಿದ್ವಿ. ಅದಾದಮೇಲೆ ಶರಣು ಅದರ ಏನೆಲ್ಲ ತೊಗೊಂಡಿದ್ವಿ ಅದನ್ನೆಲ್ಲ ಕಾರಲ್ಲಿ ಇಟ್ಟು ಬರ್ತೀನಿ, ನೀವು ಹೋಗಿರಿ ಆ್ಯಂಬ್ಲೆನ್ಸಿಗೆ ಅಂತ ಹೇಳಿದರು. Because ಲಿಶುಗೆ ಏನಾದರೂ ಟಾಯ್ಸ್ ಕೊಡ್ಸೋಣ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಏಕೆಂದರೆ ಲೂಲು ಮಾರ್ಕೆಟಲ್ಲಿ ತುಂಬಾ ಹಠ ಮಾಡಿದ್ಲು ಅವಳು, ಟಾಯ್ ಬೇಕು ಅಂತ. ಬಟ್ ನಂಗೆ ಅಲ್ಲಿ ಯಾವುದೂ ಕೂಡ ಅಷ್ಟಾಗಿ ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಆ್ಯಮ್ಲೆಸಲ್ಲಿ ನೋಡೋಣ ಅಂದ್ಬಿಟ್ಟು ಫಸ್ಟು ನಾವಿಲ್ಲಿ ಸ್ನ್ಯಾಕ್ ತಿನ್ಕೊಂಡು ಆಮೇಲೆ ಹೋಗೋಣ ಅಂತ. ಸ್ನ್ಯಾಕ್ಗೆ ನಾನು ಕಚೋರಿ ತೊಗೊಂಡಿದ್ದೆ. ಶರಣ್ ಮಸಾಲೆ ಪುರಿ ತೊಗೊಂಡಿದ್ರು. But masala puri not at all good. ಇನ್ನು ಲಾಸ್ಟಿಗೆ ಮೆಕ್ಡೊನಾಲ್ಡ್ಸ್ ಕಾಫಿ ಹಾಗೆ ಲಿಶುಗೆ ಫ್ರೆಂಚ್ ಫ್ರೈಸ್. ಲಿಶುಗೂ ಕೂಡ ತುಂಬಾ ಹೊಟ್ಟೆ ಹಸ್ತಿತ್ತು ಅನಿಸುತ್ತೆ. ಅವಳು ಕೂಡ ಅಲ್ಲಿ ತಿನ್ಕೊಂಡ್ಳು, ಯಾಕೆಂದರೆ ಮಧ್ಯಾಹ್ನ ಸ್ವಲ್ಪನೇ ತಿಂದಿದ್ಲು. ಹಾಗಾಗಿ ಹಾಗೆ ನಾನು ಲಿಶುನ ಅಲ್ಲೇ ಗೇಮ್ ಝೋನಲ್ಲೆಲ್ಲ ಸ್ವಲ್ಪ ಆಟ ಆಡಿಸ್ಕೊಂಡು ಆಮೇಲೆ ನಾನು ಆ್ಯಮ್ಲೆಸಿಗೆ ಕರ್ಕೊಂಡೋದೆ. ಫುಲ್ ಆ್ಯಮ್ಲೆಸ್ನ ತಿರ್ಗಾಡ್ಸಿದ್ದಾಳೆ. ಏ ಅದು ಬೇಕಾ ಅಂದರೆ ಅದು ಬೇಡ, ಇದು ಬೇಡ, ಇದು ಬೇಡ, ಬಂದು ಬಂದು ಇದೇ ಟಾಯ್ ಮುಂದೆ ನಿಂತ್ಕೊತಾ ಇದ್ಲು. ನಾನು ಬೇಡ ಅನ್ನೋದಕ್ಕೆ ಅವಳು ನನಗೆ ಬೇಕು ಅನ್ನೋದಕ್ಕೆ ನಾನು ಪೆಪ್ಪ ಪಿಗ್ದು ಒಂದು ಕ್ಯಾಂಡಿ ಅಲ್ಲ, ಒಂದು ಆಟೋಮೆಟಿಕ್ಕಾಗಿ ಜ್ಯೂಸ್ ಥರ ಬೀಳೋ ಥರ ಒಂದು ಟಾಯ್ ಇತ್ತು, ಅದನ್ನು ತಗೋ, ಅದು ನಿನ್ನ ಹತ್ರ ಇಲ್ಲ ಅಂದರೆ ಅವಳು ಇಲ್ಲ ನನಗೆ ಇದೇ ಬೇಕು ಅಂತ. ಫೈನಲಿ ಶರಣ್ ಬಂದಮೇಲೆ ನಂಗೆ ಅದೇ ಬೇಕು ಅಂತ ಕೇಳಿ ಈಸ್ಕೊಂಡ್ಲು.
ಇಷ್ಟೆಲ್ಲ ಟಾಯ್ ಇದ್ರೂ ಏನು ತೊಗೊಳೋದು ಅನ್ನೋದು ಗೊತ್ತಿಲ್ಲ ಅಲ್ಲಿ. ತಿರ್ಗಾ ಕಿಚನ್ ಸೆಟ್ಟೇ ಬೇಕು ಅಂತಾಳೆ, ಇಲ್ಲೆಲ್ಲ ಒಂದಿದೆ, ತಿರ್ಗಾ ಇದೇ ಥರನೇ ಬೇಕು ಅಂತಾಳೆ. ಲಾಸ್ಟಿಗೆ ನಾನು ಇದು ಬೇಡ ಅಂತ ಅವಳು ಇದು ಬೇಕು ಅಂತ. ಸುಮ್ಮನೆ ಇದು ಇವಾಗ ತರೋವರೆಗೂ ಅಷ್ಟೇ ಆಯಿತಾ ಅದಕ್ಕೆ ಬೆಲೆ ಎಲ್ಲ. ಆಮೇಲೆ ನಾಳೆ ಅದು ಹೋಗಿ ವಾಶ್ರೂಮಲ್ಲಿರುತ್ತೆ, ಸ್ನಾನ ಮಾಡಿಸ್ತೀನಿ ಅಂತ. ಅದಕ್ಕೇ ನೋಡಿ ಸ್ವಲ್ಪ ಹಾರ್ಡಾಗಿರೋದೇ ತೊಗೊಂಡಿದ್ದೀವಿ, ಕುಷನ್ ಇಲ್ದಿರೋದು. ಕ್ರೈಯಿಂಗ್ ಬೇಬಿ ಅಂತ. ಇದನ್ನು ತೆಗೆದ್ರೆ ಅಳುತ್ತೆ. ತೆಗಿ ಇಲ್ಲಿ ತೋರಿಸಿಲ್ಲಿ. ಕ್ವಾಲಿಟಿ ಮಾತ್ರ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆ್ಯಮ್ಲೆಸ್ಸಲ್ಲಿ. ಸೊ ಅದೊಂದು ತೊಗೊಂಡೆ. ಮತ್ತು ರೀಸೆಂಟಾಗಿ ಒಂದು ಪಝಲ್ ಬೇಕು ಅಂತ ಇದ್ಲು, ಹಾಗಾಗಿ ಹೇಗೂ ಆಲ್ಫಾಬೆಟ್ಸ್ ಇವಾಗೆಲ್ಲ ಹೇಳ್ಕೊಡ್ತಿರೋದ್ರಿಂದ ಅದೊಂದು ತೊಗೊಂಡೆ. ಇದು ಬಂದು ತ್ರೀ ಹಂಡ್ರೆಡೋ ಏನೋ ಇದು ಇದು ತ್ರೀ ಹಂಡ್ರೆಡು, ಇದು ಬಂದು three thousand five hundred three thousand ಇದು.
ಇಷ್ಟು ಇವತ್ತು ಲಿಶುಗೆ. ಇನ್ನು ನಾನು ಅಷ್ಟೇ ಏನೂ ಅಷ್ಟಾಗಿ ಏನು ಪರ್ಚೇಸಿಂಗ್ ಅಂತ ಏನೂ ಮಾಡಲಿಲ್ಲ, ಏನೂ ತೊಗೊಳೋದಿರಲಿಲ್ಲ. ಸೊ ಇದು ಕುಕೀಸ್ ಬಾಕ್ಸ್ ಬೇಕಾಗಿತ್ತು, ಹಾಗಾಗಿ ಇದೆರಡು ತೊಗೊಂಡು, ಗ್ಲಾಸ್ ಜಾರ್ಸ್ ಇದು ಚೆನ್ನಾಗಿದೆ, ಹಾಗಾಗಿ ಇದೆರಡು ತೊಗೊಂಡೆ. ಶರಣೇನೋ ಒಂದು ವಾಟರ್ ಬಾಟಲ್ ತೊಗೊಂಡ್ರು, ಮತ್ತು ಲೋಷನ್ ಅಷ್ಟೇ. ಸ್ವಲ್ಪ ತಿನ್ನೋ ಐಟಮ್ಸ್ ತೊಗೊಂಡ್ವಿ ಅಷ್ಟೇ. ಇನ್ನೇನು ತೊಗೊಂಡು
ಮಾಲಿಗೆ ಹೋಗಿ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಜಸ್ಟ್ ಅವಳು ಏನು ತೊಗೊಂಡ್ಲು ಅನ್ನೋದನ್ನ ಹಾಗೆ ಹೇಳಿದೆ ಅಷ್ಟೇ. ಆಮೇಲೆ ಫುಲ್ಲು ಥ್ರೋಟ್ ಪೇನ್ ಸ್ಟಾರ್ಟ್ ಆಯಿತು. ನಿನ್ನೆ ಎಲ್ಲ ಸ್ವಲ್ಪ ಹುಷಾರಿಲ್ದಂಗೆ ಇದ್ದೆ. ಸೊ ಇವತ್ತು ಅಷ್ಟೇ ಸ್ವಲ್ಪ ಥ್ರೋಟ್ ಪೇನ್ ಇದೆ, ಇನ್ನೂ ಕೆಮ್ಮಿದೆ, ಜಾಸ್ತಿ ಕೆಮ್ಮಿದೆ. ಮೋಸ್ಟ್ ಪ್ರಾಬ್ಲಿ ಈ ವೆದರ್ಗೆ ಅನ್ಸುತ್ತೆ. ನಮ್ಮನೇಲಂತೂ ತುಂಬಾ ಚಳಿ ಇದೆ, ಸೊ ಅದಕ್ಕೆ ಏನಾದರೂ ಆಗ್ತಿದೆಯೋ ಅಥವಾ ಲಿಶು ಅವಳು ಸ್ಕೂಲಿಂದ ಯಾ ಸ್ಕೂಲಲ್ಲಿ ಯಾರ ಹತ್ರನಾದರೂ ಬರೆಸ್ಕೊಂಬಂದು ನನಗೆ ಜ್ವರ ಅಥವಾ ಈ ಥರ ಕೋಲ್ಡ್, ಅವಳು ಇಲ್ದಿರ ಇದ್ದಾಗ ನನಗೇನು ಬರ್ತಾನೆ ಇರಲಿಲ್ಲ. ನಂಗೆ ವರ್ಷಕ್ಕೆ ಒಂದ್ಸರಿ ಬರ್ತಿತ್ತೇನೋ. ಬಂದು ತಂದ್ಬಿಟ್ಲು ಅವಳ ಡಾಲ್ನ ತೋರ್ಸೋಕ್ಕೆ. ಏನು ಅವ್ರ ಹೆಸರು?
ಬೇಬಿ.
ಬೇಬಿ ಹೆಸರೇನು ಹೇಳು?
Unicorn baby.
ನ್ಯೂಕಾರ್ನ್ ಬೇಬಿನಾ? ನಾನು ಅದನ್ನ ಬೇಡ ಅಂತ, ಅವಳು ಅದನ್ನ ಬೇಕು ಅಂತ. ಅಮ್ ಸುಷ್ಮಾ, ನೀನೇನು ನನಗೆ ಕೊಡಿಸ್ತಾನೆ ಇಲ್ಲ, ಸುಮ್ಮನೆ ಬೇಡ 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 ಅಂತಿದ್ಯಾ. ಹೆಂಗಂದಿದ್ ನೀನ್ ನಿನ್ನೆ?
ಬೇಡ ಬೇಡ.
ಬೇಡ ಬೇಡ ಅಂತಿದ್ನಂತೆ. ಅವಳ ಹತ್ರ ಇರೋದೇನೆ ನೋಡ್ತಾಳೆ ಹೋಗಿ ಕಿಚನ್ ಸೆಟ್ ನೋಡು. ಹೋಯ್ತು ಹೋಯ್ತು, ಟಿವಿಗೆ ಬಿದ್ದಿದ್ರೀಗ. ಸೆಟ್ಟೇ ಬೇಕು. ತಿರ್ಗಾ ಡಾಕ್ಟರ್ ಸೆಟ್, ಡಾಕ್ಟರ್ ಸೆಟ್ ಅಂತೂ ಒಂದ್ ಮೂರ್ ನಾಲ್ಕಿದೆ. ತಿರ್ಗಾ ನೆನ್ನೆ ಹೋಗಿ ಡಾಕ್ಟರ್ ಸೆಟ್ಟೇ ಬೇಕು ಅಂತಾಳೆ. ನಾನು ಅದನ್ನ ಬೇಡ ಅಂತ, ಇರೋದನ್ನೇ ತಗೊಂಬೇಡ, ಇಲ್ದಿರೋದೇನಾದ್ರೂ ತಗೋ ಅಂತ. ಇದು ಅಷ್ಟೇ ನಂಗೆ ಇಷ್ಟನೇ ಇರ್ಲಿಲ್ಲ ಇದನ್ನ ಕೊಡ್ಸೋದಿಕ್ಕೆ.
ಸ್ವಲ್ಪ ಪಾಪನ್ ಮಗುಸ್ದೆ.
ಅದೇನು ಹ್ಮ್ ಅದೇನು ಅವಳೇನು ಆಟಾಡಲ್ಲ ಅದ್ರಲ್ಲಿ. ಸುಮ್ಮನೆ ಈ ತರ ತಗೊಂಡೋಗಿ ಅದಕ್ಕೆ ಸ್ನಾನ ಮಾಡ್ಸೋದು, ಆಮೇಲೆ ಅದಕ್ಕೆ ಏನೇನೋ ಬರೆಯೋದು, ಅದೇ ಥರನೇ ಮಾಡೋದು. ಸೊ ಅದರಿಂದ ಏನು ಆಟಾಡಲ್ಲ. ಅದನ್ನ ತರೋವರೆಗೂ ಅಷ್ಟೇ ಬೆಲೆ, ತಂದಾದ್ಮೇಲೆ ಏನು ಬೆಲೆ ಇರಲ್ಲ ಅದಕ್ಕೆ. ಹಾಗಾಗಿ ನಾನು ಬೇಡ ಅಂತ. ಆಮೇಲೆ ಬೇರೆ ಯಾವುದು ಆಪ್ಷನ್ ಇಲ್ದಿರ ಅದೊಂದು ತೊಗೊಂಡ್ವಿ. ಇನ್ನೊಂದು ಪಜಲ್ ತೋರ್ಸಿದ್ನಲ್ಲ, ಅದೊಂದು ತೊಗೊಂಡ್ವಿ. ಆ್ಯಕ್ಚುಲಿ ಪಜಲ್ ದಿನ ಸ್ಟಾರ್ಟ್ ಮಾಡಬೇಕು, ನೆನ್ನೆ ಕೊಟ್ಟಿದ್ದೆ ಆಡೋದಕ್ಕೆ ಅಂತ, ಬಟ್ ಅವಳಿಗೆ ಗೊತ್ತಾಗ್ಲಿಲ್ಲ. ಇನ್ನ ಆಲ್ಫಾಬೆಟ್ಸ್ ಎಲ್ಲ ಐಡೆಂಟಿಫೈ ಮಾಡೋಷ್ಟು ಗೊತ್ತಿಲ್ಲ ಅವಳಿಗೆ ಇನ್ನ. ಈಗಲೂ ಇನ್ನೂ ಹೇಳ್ಕೊಡ್ತಾ ಇದ್ದಾರೆ, like standing line, sleeping line, zigzag, ಅದರಿಂದ ಏನೇನು ಸ್ಟಾರ್ಟ್ ಆಗುತ್ತೆ ಆಲ್ಫಾಬೆಟ್ಸು ಅದನ್ನ ಹೇಳ್ಕೊಟ್ಟಿದ್ದಾರೆ ಅಷ್ಟೇ. ಪ್ರಾಪರ್ ಆಗಿ ನಮಗೆಲ್ಲ ಸ್ಕೂಲಲ್ಲಿ ಎ ಬಿ ಸಿ ಡಿಯಿಂದ ಸ್ಟಾರ್ಟ್ ಮಾಡೋರಲ್ವಾ, ಆ ಥರ ಇವರಿಗೆ ಸ್ಟಾರ್ಟ್ ಮಾಡಿಲ್ಲ. ಸ್ಟ್ಯಾಂಡಿಂಗ್ ಲೈನ್, ಸ್ಲೀಪಿಂಗ್ ಲೈನಿಂದ ಯಾವುದೆಲ್ಲ ವರ್ಡ್ ಸ್ಟಾರ್ಟ್ ಆಗುತ್ತೆ, ಇವಾಗ ಕೆ ಆಮೇಲೆ ಎಲ್, ಆ ಥರ ಆ ಥರ ವರ್ಡ್ಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಅವಳಿಗಿನ್ನೂ ಅಷ್ಟಾಗಿ ಗೊತ್ತಿಲ್ಲ ಐಡೆಂಟಿಫೈ ಮಾಡೋದು. ಈಗ ನಾನು ನೆಕ್ಸ್ಟ್ ವೀಕಿಂದ ಅಥವಾ ಹೌದು ಇದೇ ವೀಕಿಂದ ನಾನೇ ಇನ್ನು ಮನೇಲಿ ಹೇಳ್ಕೊಡಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ನೋಡೋಣ, ಪ್ರಾಬಬ್ಲಿ ಈ ವೀಕ್ ಆಬ್ವಿಯಸ್ಲಿ ಮತ್ತೆ ಒಂದು ವಾರ ರಜಾ ಆಗುತ್ತೆ ಅಲ್ವಾ, most probably new year new ಇಯರಿಂದ ನಾನು ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. Because ಅವ್ರು ಎಷ್ಟೇ ಹೇಳ್ಕೊಡ್ಬೋದು, ಮನೇಲಿ ನಾವು ಕೂಡ ಏನಾದರೂ ಹೇಳ್ಕೊಟ್ರೆ ಅಷ್ಟೇ ತಲೆಯಲ್ಲಿರುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ನ್ಯೂ ಇಯರ್ ಅಂದರೆ ನೆಕ್ಸ್ಟ್ ಇಯರಿಂದ ನಾನು ಅವಳಿಗೆ ಪ್ರಾಪರಾಗಿ ನಾನು ಮನೆಯಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಸ್ಕೂಲಲ್ಲೂ ಕೂಡ ಎ ಬಿ ಸಿ ಡಿಯಿಂದ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ನಾವು ಅದನ್ನು ಹೇಳ್ಕೊಡ್ಬೋದು. ಅವ್ರು ಇನ್ ಬಿಟ್ವೀನಲ್ಲಿ ಹೇಳ್ಕೊಡೋದ್ರಿಂದ ಅವ್ರಿಗೂ ಕೂಡ ಒಂದು ಫ್ಲೋ ಇರಲ್ಲ. ಸೊ ಹಾಗಾಗಿ ಅಲ್ಲಿ ಸ್ಟಾರ್ಟ್ ಮಾಡಲಿ first A B C D ಅಂತ, ಆಮೇಲೆ ನಾನು ಇಲ್ಲಿ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಹಾಗೆ ನಮಗೆಲ್ಲ ಎ ಬಿ ಸಿ ಡಿ ಅನ್ನತ್ತಾ ಇತ್ತು, ಇವ್ರಿಗೆಲ್ಲ ಫೋನಿಕ್ ಸೌಂಡ್ಸು. ನಾನು ಇನ್ನ ಕಲ್ತ್ಕೊತಾ ಇದ್ದೀನಿ, ಯಾಕೆಂದ್ರೆ ಕರೆಕ್ಟಾಗಿ ಹೇಳ್ಕೊಡ್ಬೇಕು, ಏನೇನೋ ಹೇಳ್ಕೊಡೋದಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಕೂಡ ಇವಾಗ ಇನ್ನು ನೋಡ್ತಾ ಇದ್ದೀನಿ, ಸಾಕಷ್ಟು ವಿಡಿಯೋಸ್ನ ನೋಡಿದ್ದೀನಿ, ಅದನ್ನ ಹೆಂಗೆ ಪ್ರೊನೌನ್ಸ್ ಮಾಡೋದು, ಹೆಂಗೆ ಹೇಳ್ಕೊಡೋದು ಅಂತ ಎಲ್ಲ. ಸೊ ಅದನ್ನ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಮಿಂತ್ರಾಯಿಂದ ಸ್ವಲ್ಪ ಕಾರ್ಡ್ ಸೆಟ್ಸ್ನ ತರಿಸಿದ್ದೀನಿ. ಒಕೇಶನ್ ವೇರ್ ಎಲ್ಲಾದರೂ ಹೋಗ್ಬೇಕಾದ್ರೆ ಅಥವಾ ಫಂಕ್ಷನಿಗೆ ಹಾಕೊಳೋ ಅಂತ ಕಾರ್ಡ್ ಸೆಟ್ಸ್ ಅಂತ. ಹಾಗೆ ಇವತ್ತು ಹಾಕೊಂಡಿರೋ ಕಾರ್ಡ್ ಸೆಟ್ಟು ಬಂದು ಲಾಸ್ಟ್ ವಿಡಿಯೋ ಅಲ್ಲ, ಅದ್ರ ಲಾಸ್ಟ್ ವಿಡಿಯೋ ಏನೋ ಮೋಸ್ಟ್ ಪ್ರಾಬ್ಲಿ ಅದ್ರಲ್ಲಿ ಆಲ್ರೆಡಿ ಶೇರ್ ಮಾಡಿದ್ನಿ ಇದ್ರಲ್ಲಿ ಲಿಂಕ್ನ. ಇನ್ನು ಏನಾದರೂ ಲಿಂಕ್ ಬೇಕು ಅಂದರೆ ಇದರಲ್ಲೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ನೋಡ್ಬೋದು ಇವಾಗ ಎಷ್ಟು ಜೊತೆ ಇದೆ ಅಂತ. ನಾಲ್ಕು ಜೊತೆ ಆರ್ಡರ್ ಮಾಡಿದ್ದೆ, ನಾಲ್ಕು ಜೊತೆನೂ ಡೆಲಿವರ್ ಆಗಿದೆ. ಅಂದರೆ ತ್ರೀ ಡೇಸಿಂದ ಡೆಲಿವರ್ ಆಗ್ತಿತ್ತು. ಸೊ ಎಲ್ಲವುದು ಡೆಲಿವರ್ ಆಗಿಬಿಡ್ಲಿ, ಆಮೇಲೆ ಒಂದೇ ಸರಿ ಶೇರ್ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನನ್ನ ಮೋಸ್ಟ್ ಫೇವ್ರೆಟ್ ಬ್ಲ್ಯಾಕಿಂದನೇ ಸ್ಟಾರ್ಟ್ ಮಾಡ್ತೀನಿ ಇದು. ಸೊ ಫಸ್ಟ್ ಒನ್ ಬಂದು ಈ ಬ್ಲ್ಯಾಕ್ ಕಲರ್ ಕಾರ್ಡ್ ಸೆಟ್ನ ಶೇರ್ ಮಾಡ್ತೀನಿ. ನೋಡ್ಬೋದು ಇಲ್ಲಿ ಫುಲ್ ಬ್ಲ್ಯಾಕ್ ಕಾರ್ಡ್ ಸೆಟ್ ಅಂದ್ರೆ ಮೇಲ್ ಅಂದ್ರೆ ಟಾಪ್ ಯಾವ ಕಲರ್ ಇರುತ್ತೋ ಪ್ಯಾಂಟು ಕೂಡ ಅದೇ ಕಲರ್ ಇರುತ್ತೆ. ಇದು ಅಷ್ಟೇ black with black black pant ಇದೆ, ಟ್ರೋಜರ್ ಪ್ಯಾಂಟ್ ತರ ಇದೆ ಇದು. ಟಾಪ್ ಬಂದು ಈ ರೀತಿ ಇದೆ. ಕಾಲರ್ಗೆಲ್ಲ ನೋಡ್ಬೋದು ಈ ತರ ಪರ್ಲ್ ವರ್ಕ್ ತರ ಡಿಸೈನ್ ತರ ಕೊಟ್ಟಿದ್ದಾರೆ. ಇದಕ್ಕೆ ಎಂಬ್ರಾಯ್ಡ್ರಿ ಇದೆ ಈ ತರ. ಮೇನ್ ನಾನು ಇದನ್ನ ನೋಡೇ ತಗೊಂಡಿದ್ದು. ಆಕ್ಚುಲಿ ಇದು ವೈಟ್ ಕಲರ್ ನಂಗೆ ತುಂಬಾನೇ ಇಷ್ಟ ಆಗಿತ್ತು, ಬಟ್ ಬ್ಲ್ಯಾಕ್ ಕಲರ್ ಅಲ್ಲಿ ತಗೊಳೋಣ ಅಂತ ತಗೊಂಡೆ. ವೈಟ್ ಕಲರ್ ಸ್ವಲ್ಪ ಮೇಂಟೆನೆನ್ಸು ಕಷ್ಟ, ಹಾಗೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕೂಡ ಇರುತ್ತೆ ಅಲ್ವಾ ವೈಟ್ ಕಲರ್. ಹಾಗೆ ಒಂದು ವೈಟ್ ಕಲರು ಕೂಡ ನಾನು ಆರ್ಡರ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಇದರಲ್ಲಿ ಬ್ಲ್ಯಾಕ್ ಕಲರ್ ತೊಗೊಂಡೆ. ವೈಟ್ ಕಲರ್ ತುಂಬಾನೇ ಚೆನ್ನಾಗಿದೆ. ನೀವು ಯಾರಾದರೂ ವೈಟ್ ಕಲರ್ ಬೇಕು ಅಂದರೆ ನಾನು ಅದ್ರನ್ನು ಕೂಡ ಲಿಂಕ್ ಹಾಕಲ್ಲ, ಈ ಸರಿ ಟ್ಯಾಗ್ ಮಾಡಿರ್ತೀನಿ. ಯಾಕಂದರೆ ಸುಮಾರಷ್ಟು ಜನಕ್ಕೆ ಲಿಂಕ್ ಓಪನ್ ಆಗ್ತಾ ಇಲ್ಲ ಅಂತ ತುಂಬಾನೇ ಕಂಪ್ಲೇಂಟ್ಸ್ ಇದೆ. ಸೊ ಹಾಗಾಗಿ ನಾನು ಟ್ಯಾಗ್ ಮಾಡಿರ್ತೀನಿ, ನೀವು ಆರಾಮಾಗಿ ಅಲ್ಲಿಂದ ಶಾಪ್ ಮಾಡ್ಬೋದು. ಸೊ ನೋಡ್ಬೋದು ಇಲ್ಲಿ ಈ ಥರ ಇದೆ ಇದು. ಇನ್ನಿದ್ರ ಮೆಟೀರಿಯಲ್ ಬಂದು ರಾ ಸಿಲ್ಕ್ ತರ. ಯಾರಿಗಾದ್ರೂ ಕಾಟನ್ ಬೇಕು ಅಂದ್ರೆ ಅಷ್ಟಾಗಿ ಇಷ್ಟ ಆಗಲ್ಲ ಅನ್ಸುತ್ತೆ. ಇದು ರಾ ಸಿಲ್ಕ್ ಒಕೇಶನಲ್ ವೇರ್ಗೆ ಚೆನ್ನಾಗಿದೆ, because daily wear ಆದ್ರೆ ಕಾಟನ್ ಪ್ರಿಫರ್ ಮಾಡ್ಬೋದು, ಬಟ್ ಒಕೇಶನ್ ವೇರ್ಗೆ ಅಂದ್ರೆ ಸ್ವಲ್ಪ ಶೈನಿಂಗು ಕೂಡ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಇದನ್ನ ತಗೊಂಡಿದ್ದೀನಿ. ಹಾಕೊಂಡಾಗೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಎಲ್ಲಾದ್ರೂ ಹೋಗ್ತಾ ಇದೀವಿ, ಸಿಂಪಲ್ ಫಂಕ್ಷನ್ಸ್ ಅಟೆಂಡ್ ಮಾಡ್ತಾ ಇದೀವಿ ಅಂದಾಗೂ ಕೂಡ ಇದನ್ನ ಹಾಕೊಬೋದು ಅಂತ. ಇನ್ನು ನೆಕ್ಸ್ಟ್ ಅಂದ್ರೆ ಈ ಕಲರ್ ಇದಂತೂ ತುಂಬಾನೇ ಇಷ್ಟ ಆಯಿತು. ಇವನ್ ಮೆಟೀರಿಯಲ್ಲು ಅಷ್ಟೇ ಅಷ್ಟು ಸಾಫ್ಟ್ ಆಗಿದೆ, ಹಾಕೊಂಡಾಗೂ ಅಷ್ಟೇ ತುಂಬಾನೇ ಕಂಫರ್ಟಬಲ್ ಆಗಿದೆ. ಮೋಸ್ಟ್ ಪ್ರಾಬಬ್ಲಿ ನನಗೆ ಕಾಟನ್ ಮೆಟೀರಿಯಲ್ ಇಷ್ಟ ಅಲ್ವಾ, ಅದಕ್ಕೇನಾದ್ರೂ ಹಂಗೆ ಅನ್ಸುತ್ತೇನೋ. ಇದು ಅಷ್ಟೇ ಪ್ಯಾಂಟ್ ಬಂದು ಪ್ಲೇನ್ ಬಂದು ಈ ತರ ಲೇಸ್ ಕೊಟ್ಟಿದ್ದಾರೆ, ತೋರಿಸ್ತೀನಿ ಪ್ಯಾಂಟ್ ಯಾವ ತರ ಇದೆ ಅಂತ. ಟಾಪ್ ನೋಡ್ಬೋದು, ಈ ರೀತಿ ಇದೆ ಟಾಪ್. ಇಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಇದೆ, ಮತ್ತೆ ಈ ಕಾರ್ನರ್ ಅಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ. ಇನ್ನು ಹ್ಯಾಂಡ್ಸ್ಗೆ ಈ ತರ ಲೇಸ್ ಕೊಟ್ಟಿದ್ದಾರೆ. ಪ್ಯಾಂಟ್ಗೂ ಅಷ್ಟೇ ಸೇಮ್ ಪ್ಲೇನ್ ಪ್ಯಾಂಟ್ ಬಂದು ಈ ತರ ಲೇಸ್ ಕೊಟ್ಟಿದ್ದಾರೆ ಕೆಳಗೆ. ಅದು ಕೂಡ ಒಂದೊಳ್ಳೆ ಕ್ಲಾಸಿ ಲುಕ್ ಕೊಡ್ತಿದೆ ಇದನ್ನ ಹಾಕೊಂಡಾಗ, ಚೆನ್ನಾಗಿ ಕಾಣ್ತಿತ್ತು ಇದು. ಇದು ಒನ್ ಆಫ್ my favourite ಇವಾಗ ತರಿಸಿರೋದ್ರಲ್ಲಿ. ಇದನ್ನ most probably new year new ಇಯರ್ಗೆ ಹಾಕೊಂತೀನೇನೋ ಗೊತ್ತಿಲ್ಲ, ಅಥವಾ ಇಲ್ಲೇನಾದ್ರೂ ನಮ್ಮ ಪ್ರೆಸ್ಟೀಜಲ್ಲಿ ಏನಾದರೂ ಕ್ರಿಸ್ಮಸ್ ಸೆಲೆಬ್ರೇಷನ್ ಇದ್ದಾಗ ವೈಟ್ ಹಾಕೊಬೇಕಲ್ವಾ, ಆಗ ಹಾಕೊಂಡು ಹೋಗ್ತೀನಿ. If in case ಏನಾದರೂ ನಾವಿಲ್ಲಿದ್ರೆ. ಮೋಸ್ಟ್ ಪ್ರಾಬಬ್ಲಿ ವೀಕೆಂಡ್ ಮಾಡ್ತಾರೆ ಅನ್ಸುತ್ತೆ. ನಾವು ಈ ವೀಕೆಂಡ್ ಇರೋದು ಡೌಟು, ಊರಿಗೆ ಹೋಗೋಣ ಅಂತ ಇದೀವಿ. ಸೊ ವೀಕೆಂಡ್ ಇರೋದು ಡೌಟು. ನಾವು ಬಂದು ಸ್ವಲ್ಪ ರಾ ಸಿಲ್ಕ್ ಥರನೇ, ಬಟ್ ಅದರಷ್ಟು ರಫ್ ಇಲ್ಲ, ಇದು ಸ್ವಲ್ಪ ಸಾಫ್ಟ್ ಆಗೇ ಇದೆ. ಇದು ಬಂದು purple colour, purple yes light purple ಥರ. ಪ್ಯಾಂಟ್ ಬಂದು ಫುಲ್ ಪ್ಲೇನ್ ಇದೆ, ಪ್ಯಾಂಟ್ ಏನು ತೋರ್ಸೋದಕ್ಕೆ ಹೋಗಲ್ಲ. ಇದು ಟಾಪ್ ಬಂದು ಈ ರೀತಿ ಇದೆ, ವರ್ಕ್ ಇದೆ ಇದನ್ನು. ಸೊ ಇಲ್ಲಿ ವರ್ಕ್ ಇರೋದ್ರಿಂದ ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗ ಅಂತ ಇದನ್ನ ತರಿಸಿದ್ದೀನಿ. ಇದು ಅಷ್ಟೇ ಏನಾದರೂ ಫಂಕ್ಷನ್ಸ್ಗೆಲ್ಲ ಹಾಕೊಬೋದು ಅಂತ ಇದನ್ನ ತರಿಸಿದ್ದೀನಿ. ಈ ನಡುವೆ ಬರೀ ಕುರ್ತಾ ಸೆಟ್ ಹಾಕೊಳೋದಕ್ಕೆ ಬೇಜಾರಲ್ವಾ, ಹಾಗಾಗಿ ಈ ತರ ಏನಾದರೂ ಟ್ರೈ ಮಾಡಿದಾಗ ಡಿಫ್ರೆಂಟ್ ಆಗಿ ಚೆನ್ನಾಗಿರುತ್ತೆ, ಇದನ್ನ ತರಿಸಿದ್ದೀನಿ. ಇದ್ರಲ್ಲೂ ಅಷ್ಟೇ ಸುಮಾರಷ್ಟು ಕಲರ್ಸ್ ಇದೆ, ನೀವು ಚೆಕ್ಔಟ್ ಮಾಡ್ಬೋದು. ನನಗೆ ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಸೊ ಹಾಗಾಗಿ ಈ ಕಲರ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒನ್ನು ಅಷ್ಟೇ ನನಗೆ ತುಂಬಾ ಇಷ್ಟ ಆಗಿರುವಂಥದ್ದು. ಮೆಟೀರಿಯಲಿಂದನೋ ಅಥವಾ ಕಲರಿಂದನೋ ನೀವು ನೋಡಿರ್ಬೋದು, ನನ್ನ ಹತ್ರ ತುಂಬಾನೇ ಪಿಂಕ್ ಕಲರ್ ಇದೆ. ಪಿಂಕ್ ಕಲರ್ ಈ ಥರ ಇವನ್ ನಾನು ಲಾಸ್ಟ್ ಇಯರ್ ಅಲ್ಲ, ಅದ್ರ ಲಾಸ್ಟ್ ಇಯರ್ ಬರ್ಡೇಗೂ ನಾನು ಇದೇ ಸೇಮ್ ಪಿಂಕ್ ಕಲರೇ ತೊಗೊಂಡಿದ್ದು. ಬಟ್ ನಂಗೆ ಗೊತ್ತಿಲ್ಲ, ಸ್ವಲ್ಪ ಜನಕ್ಕೆ ಆ ಕಲರ್ ಇಷ್ಟ ಆಗಲ್ಲ, ಡಾರ್ಕ್ ಪಿಂಕ್, ರಾಣಿ ಪಿಂಕ್ ಅಂತ ಏನಂತಾರೆ ಆ ಕಲರ್ ಇಷ್ಟ ಆಗಲ್ಲ. ಬಟ್ ಇದು ನನಗೆ ಚೆನ್ನಾಗಿ ಕಾಣುತ್ತೆ, ಸೊ ಹಾಗಾಗಿ ನಂಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಇದನ್ನ ಯಾವುದೇ ನಾನು ತರಿಸಿದ್ರು ಅಷ್ಟೇ ಚೆನ್ನಾಗಿರುತ್ತೆ, ಯಾವುದನ್ನು ನನಗೆ ರಿಟರ್ನ್ ಮಾಡಬೇಕು ಅಂತ ಅನ್ಸಲ್ಲ. ಸೊ ಹಾಗಾಗಿ ಇದೊಂದು, ಇದು ಅಷ್ಟೇ ಪ್ಲೇನ್ ಪ್ಯಾಂಟ್ ಇದೆ, ಸೇಮ್ ಕಲರಲ್ಲಿ ಪ್ಲೇನ್ ಪ್ಯಾಂಟ್ ಕೊಟ್ಟಿದ್ದಾರೆ. ಇದಕ್ಕೆ ಟಾಪ್ ಬಂದು ಈ ರೀತಿ ಇದೆ, ಫ್ಲವರ್ ಎಂಬ್ರಾಯ್ಡ್ರಿ ಇದೆ. ಇದು ಅಷ್ಟೇ ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ ಆಗಿ ಎಲ್ಲಾದರೂ ಹೋಗ್ಬೇಕಾದ್ರೆ ಈಚೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಇದೊಂದು ತಗೊಂಡಿದ್ದೀನಿ.
ಏನಿದ್ರು ಮೆಟೀರಿಯಲು ಅಷ್ಟೇ ಕಾಟನ್ ಮೆಟೀರಿಯಲ್, ಸಾಫ್ಟಾಗಿದೆ. ಫುಲ್ ಡೇ ವೇರ್ ಮಾಡ್ಬೋದು ಇದನ್ನು. ಸೀತ್ರೂ ಅಂತ ಏನಿಲ್ಲ, ಅಷ್ಟೊಂದು ಸೀತ್ರೂ ಇಲ್ಲ, ನಾರ್ಮಲ್ ಕ್ಲಾತ್ ಹೇಗಿರುತ್ತೆ ಆ ಥರ ಇದೆ. ಸೊ ಇದೊಂದು, ಇದು ಅಷ್ಟೇ ನಂಗೆ ತುಂಬಾ ಇಷ್ಟ ಆಯಿತು. ಹೇಳಿದಲ್ಲ ಯಾವ್ದು ಸಾಫ್ಟಾಗಿರುತ್ತೆ ಯಾವ್ದು ಮೆತ್ತಗಿರುತ್ತೆ ಅದು ನಂಗೆ ಇಷ್ಟ ಆಗುತ್ತೆ ಅಂತ ಇದೊಂದು. ಸೊ ಇದಿಷ್ಟು ನಾನು ಮಿಂತ್ರಾ ಅಲ್ಲಿ ತೊಗೊಂಡಿದ್ದು. ಇನ್ನೊಂದು ಸ್ವಲ್ಪ ಆರ್ಡರ್ ಮಾಡಬೇಕು. ಆ್ಯಕ್ಚುಲಿ ಶರಣ್ಗೂ ಇನ್ನು ನ್ಯೂ ಇಯರ್ಗೆಲ್ಲ ಆರ್ಡರ್ ಮಾಡಬೇಕು, ಲಿಶುಗೆ ಆರ್ಡರ್ ಮಾಡಬೇಕು. ಇನ್ನು ಏನೂ ಪರ್ಚೇಸಿಂಗ್ ಆಗಿಲ್ಲ ನ್ಯೂ ಇಯರ್ಗೆ. ನಾನು ಇದರಲ್ಲೇ ಯಾವುದಾದ್ರು ಯಾವುದಾದ್ರೂ ಒಂದು ಹಾಕ್ಕೊತೀನಿ ಅಷ್ಟೇ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಹಾಗೆ ಈ ಪ್ರಾಡಕ್ಟ್ಸ್ನ ಅಲ್ಲ, I mean ಈ ಡ್ರೆಸ್ಸಸ್ನೆಲ್ಲ ನಾನು ಟ್ಯಾಗ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಲಿಂಕ್ ಆದರೆ ಹಾಕಿರ್ತೀನಿ, ಇಲ್ಲಾಂದರೆ ಪ್ರಾಡಕ್ಟ್ನ ಟ್ಯಾಗ್ ಮಾಡಿರ್ತೀವಿ. ನೀನು ನೀವು ಟ್ಯಾಗ್ ಪ್ರಾಡಕ್ಟ್ಸ್ ಅಂತ ನೋಡಿದ್ರೆ ಅಲ್ಲಿ ಬರುತ್ತೆ. ಸೊ ಅಲ್ಲಿಂದ ನೀವು ಶಾಪ್ ಮಾಡ್ಬೋದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.